ಸಿ ಇನ್ನ ಇದು ತುಂಬ ಅರ್ಲಿ, ಇನ್ನ ಟೈಮ್ ಇದೆ ಮೂರು ಗಂಟೆ ತನಕ, ಕಾದ್ ನೋಡೋಣ. ಅದ್ರ ಜೊತೆಗೆ ಇದು ಆಲ್ರೆಡಿ ಈಗ ದೇಶದಾದ್ಯಂತ ನಾವು ಮತದ ಕಳ್ಳತನದ ಬಗ್ಗೆ ನಾವು ಆಲ್ರೆಡಿ ನಾವು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲೂ ಕೂಡ ಈಗಾಗಲೇ ಮತಗಳ್ಳತನದ ಬಗ್ಗೆ ಪಬ್ಲಿಕ್ ಒಪಿನಿಯನ್ನ ನಾವು ಇದನ್ನು ಮಾಡಿದಂಥ ಸಂದರ್ಭದಲ್ಲಿ ಒಂದು ಕೋಟಿ ಸುಮಾರು ಇಪ್ಪತ್ತು ಲಕ್ಷ ಜನ ಹೌದು ಮತಗಳ್ಳತನ ಆಗಿದೆ ಅನ್ನೋದಕ್ಕೆ ಪ್ರೂವ್ ಮಾಡೋದಕ್ಕೆ ಸೈನ್ ಮಾಡಿಕೊಟ್ಟಿರುವಂಥದ್ದು ನಾವು ಡೆಲ್ಲಿ ಕೂಡ ಕಳಿಸಿದ್ದೀವಿ. ಬಿಹಾರನು ಕೂಡ ಇದಕ್ಕೆ ಹೊರತಾಗಿಲ್ಲ. ಇದನ್ನ ಸಾಕಷ್ಟು ನಿಮ್ಮ ಮೀಡಿಯಾಗಳು ಕೂಡ ಎಲೆಕ್ಷನ್ಗಿಂತ ಹಿಂದೆ ಯಾವಾಗ ಅಲ್ಲಿ ಎಸ್ ಐ ಆರ್ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಬಿಹಾರದಲ್ಲಿ ಅನೌನ್ಸ್ ಮಾಡ್ತೋ ಆ ಸಂದರ್ಭದಲ್ಲಿ ಹೇಳಿದರು, ಎಲ್ಲೆಲ್ಲಿ last time R J D ಗೆದ್ದಿತ್ತು, ಐದು ಸಾವಿರ ಆರು ಸಾವಿರ ಮತಗಳ ಅಂತರದಿಂದ ಗೆದ್ದಿತ್ತು, ಅಲ್ಲಿ ಅವರು ವೋಟನ್ನು ಡಿಲೀಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದರು. ಎಲ್ಲೆಲ್ಲಿ ವ್ಯವಸ್ಥಿತವಾಗಿ ನಡೆದಂಥ ಸಂಚು ಇದು. ಸೊ ಅದನ್ನು ಅದಕ್ಕೋಸ್ಕರ ಎಸ್ ಐ ಆರ್ ಮಾಡಿದ್ರು. ಅದ್ರ ವಿರುದ್ಧ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡಿದ್ರು. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಗೆದ್ದಿತ್ತು ಅಲ್ಲಿ ವೋಟ್ನ ಆಡ್ ಮಾಡುವಂಥ ಪರಿಸ್ಥಿತಿ ಮಾಡಿದ್ರು. ಅಡಿಷನ್ ಅಂಡ್ ಡಿಲಿಷನ್ನು ಮಾಡೋದ್ರ ಮುಖಾಂತರ ವ್ಯವಸ್ಥಿತವಾಗಿ ಸಿಸ್ಟಮ್ ಅವ್ರ ಕೈಲಿರೋದ್ರಿಂದ ಅದನ್ನು ಉಪಯೋಗಿಸ್ಕೊಂಡು ನಡೆದಂಥ ಚುನಾವಣೆಯ ಗೆಲುವೇ ಹೊರತು ಗೆದ್ದರೆ ಇದು ಇದು ಸಂವಿಧಾನಕ್ಕೆ ವಿರೋಧ ಇರುವಂಥ ಒಂದು ಸಿಸ್ಟಮೇ ಹೊರತು ಸಂವಿಧಾನ ಪ್ರಜಾಪ್ರಭುತ್ವನ ಉಳಿಸುವಂಥ ವ್ಯವಸ್ಥೆ ಅಲ್ಲ.
ಹ್ಞೂ
ಇದೇ ರೀತಿಯಲ್ಲಿ ನಡೆದ್ರೆ ಇಡೀ ದೇಶದಲ್ಲಿ ಈ ಈ ವ್ಯವಸ್ಥೆಯಲ್ಲಿ ಯಾವುದೇ ವಿರೋಧ ಪಕ್ಷಗಳು ಅಧಿಕಾರಕ್ಕೆ ಬರ್ದಂಗೆ ಅದನ್ನು ಹತ್ತಿಕ್ಕುವಂಥ ಒಂದು ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗುತ್ತೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಅಂದರೆ ಬಿಹಾರದ್ದು ವೋಟ್ ಚೋರಿ ಅಂತನಾ ಸರ್?
Thank you. ವೋಟ್ ಚೋರಿಯಿಂದನೇ ಗೆದ್ದಿರೋದು. ಸಿ ಸಮೀಕ್ಷೆಗಳು ಮುಂಚೆ ಚುನಾವಣೆಗಿಂತ ಮುಂಚೆ ಎಸ್ ಐ ಆರ್ ಯಾಕೆ ಮಾಡೋದು, ಬಿಫೋರ್ ಎಲೆಕ್ಷನ್ನು ಯಾಕೆ ಮಾಡಿದ್ರು, ಮಾಡಲಿಕ್ಕೆ ಕಾರಣ ಇರಬೇಕಲ್ಲ. ನೀವು ಅದನ್ನು ನೋಡಿ, ಎಲ್ಲೆಲ್ಲಿ R J D last time ಗೆದ್ದಿತ್ತು ಅಲ್ಲಿ ಮತ್ ಮತ ಮತ ಮತಗಳನ್ನ ಇಲ್ಲ ಡಿಲಿಷನ್ ಮಾಡಿದ್ದಾರೆ, ಇಲ್ಲ ಅಡಿಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಗೆದ್ದಿರೋ ಕಡೆ ಮಾಡಿ ಎಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಗೆದ್ದಿದ್ದಂಥ ಅರವತ್ತು ಕಾನ್ಸ್ಟಿಟ್ಯೂನ್ಸಿಗಳಿದ್ವು, ಅಲ್ಲಿ ಬದಲಾವಣೆ ಆಗಿದೆ.
ಹ್ಞೂ ಹ್ಞೂ
ಅಲ್ಲಿ ನೋಡಿ ನೀವು ಎಲೆಕ್ಷನ್ ಕಮಿಷನ್ ಅವ್ರದ್ದು ಎಸ್ ಐ ಆರ್ ತೆಗೆದು ನೋಡಿ ಎಷ್ಟು ಓಟ್ನ ಡಿಲೀಟ್ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಅದು ಮಾಡಿದ್ಮೇಲೆ ಹೇಗೆ ಅದು ಗೆಲ್ಲೋದಕ್ಕೆ ಸಾಧ್ಯ ಹೇಳಿ ನೋಡೋಣ. ಇದ್ರ ಬಗ್ಗೆ ಬಹಳ ಹೋರಾಟ ಮಾಡಬೇಕು.
ಹ್ಞೂ
ಇದು ಪ್ರಜಾಪ್ರಭುತ್ವದ ಉಳಿವಲ್ಲ. ಇದನ್ನು ಎಲ್ಲೋ ಒಂದು ಕಡೆ ಇದು ಅಂಬೇಡ್ಕರ್ ಅವರು ಏನು ಮತದಾನದ ಹಕ್ಕನ್ನು ತಂದಿದ್ರು, ಆ ಮತದಾನಕ್ಕೆ ಧಕ್ಕೆ ತರುವಂಥ ವ್ಯವಸ್ಥೆ ನಡೀತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Thank you.
ಅಲ್ಲ ಸರಿ.